ಮಗ ಊಟ ಮಾಡ್ಲಾ?
ಹ್ಞೂ ಅಪ್ಪ ಮಾಡಿದೆ. ನೀನೆಲ್ಲೋಗಿದೆ?
ಹೊಲ್ತಕ್ಕೆ ಹೋಗಿದ್ದೆ ಕಣಮ್ಮ, ಯಾಕೆ ಸಪ್ಕಿದ್ದಿ? ಏನಾರು ಅಂದ್ಲ ನಿಮ್ಮಮ್ಮ?
ಅಪ್ಪ ನಿಂಗೆ ತಲೆ ತಿರ್ಗ ಅದಕ್ಕಪ್ಪ ಹಂಗಂತೀಯ ನೀನು? ಅಮ್ಮ ಯಾಕಪ್ಪ ಅಂದದ್ದು ನಿನಗೆ? ಅಮ್ಮ ಯಾಕಂಗಂದದು? ಅಮ್ಮ ಯಾವಾಗ ಬೋಸ್ ಹಾಕಿರೋದು, ಒಡ್ಸ್ ಹಾಕಿರೋದು? ನಿನಗಿಂತ ಅಪ್ಪ ಅಮ್ಮನೇ ಎಷ್ಟೋ ಪ್ರೀತಿಯಿಂದ ನೋಡ್ಕೊಳ್ಳೋದೆ, ಸುಮ್ಮನೆ ಯಾಕೆ ಇಲ್ದೋದೆಲ್ಲ ಮಾತಾಡಿ ನನಗೆ? ಭಾಳ ಚೆನ್ನಾಗಿ ಮಾತಾಡ್ತೀಯ ಬಿಡಪ್ಪ ನೀನುವೇ.
ಓಹೋ, ಏನು ಹೊಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಬಿಡವ ನಿಮ್ಮ ಅಮ್ಮ. ಅವ್ಳು ನೋಡ್ಕೊಂಡಿರೋದು ನನಗೆ ಗೊತ್ತು, ನನಗೂ ಕತೆ ಇರು, ಸುಮ್ಮನೆ ಮಾತಾಡ್ಬೇಡ ನೀನು. ಅಲ್ಲಕನ್ ಮಗ ತಿರ್ಗಾ ಹೇಳ್ತೀಯಲ್ಲ ನೀನು ಗ್ಯಾನಿಲ್ ತೊಳಂಗೆ. ಹಬ್ಬಕ್ಕೆ ಅಚ್ಕಟಾಗ ಒಂಚೂರು ಫೋನ್ ಮಾಡಿ ಕರಿ ಅಂದರೆ ನನ್ನ ಕೂಟ ಜಗಳಕ್ಕೆ ಬೀಳ್ತಾಳೆ ಕರ್ಬುಲಿ, ನೀನು ಕಂಡ್ರಾಕಿಲ್ಲ ಅವಳಿಗೆ.
ಅದಕ್ಕೆ ಚೆನ್ನಾಗಿರೋದು ಮಧ್ಯದಲ್ಲಿ ಚಾಡಿ ತಂದಾಕ್ಬಿಟ್ಟು ಜಗಳ ತಂದಾಕ್ಬೇಕು ಅಂತ ಮಾಡ್ತಿದ್ದೀನಿ ನೀನು. ಅದಕ್ಕಪ್ಪ ಹಂಗಂದಿಯೇ? ಅಮ್ಮ ಏನು ಅಂತ ನಂಗೆ ಗೊತ್ತು, ಸುಮ್ ಕುತ್ಕಪ್ಪ. ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ಏನು ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋ ನೀನು? ಹ್ಞೂ ಹೆಂಗೆ ಮಾತಾಡ್ತೀಯ ನೋಡು. ಇರೋದು ಮಾತಾಡೋದೇ ಕಷ್ಟ, ಇಲ್ದೋದಲ್ಲ ಹೆಂಗಪ್ಪ ಮಾತಾಡಿ ಹಂಗೆ? ಇಲ್ದೋದು ಯಾಕೆ ಹಂಗೆ ಮಾತಾಡಿ ನೀನು?
ಏನು ಇಲ್ದೋದು ಮಾತಾಡಿದಾರು ಸುಮ್ಮನೆ ಕೂತ್ಕೊಂಬಗ ಅವ್ನ ಕತೆ, ಇಲ್ದೋದು ಬೇರೆ ಮಾತಾಡ್ತಾರೆ ಕತೆ. ಹಾಂ, ಕರಿ ಅಂದ್ರೆ ಹೆಂಗಾಡ್ದು ಗೊತ್ತಾ?
ಅಪ್ಪ ನಾನೊಂದು ಮಾತು ಹೇಳ್ತೀನಿ, ದಯವಿಟ್ಟು. ಈಗ ನಾನು ಬರೋ ಪರಿಸ್ಥಿತಿ ಇದ್ದಿದ್ದಿಲ್ಲ. ಎದೆ ನೋವು ಎದೆ ನೋವು ಅಂತ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಕರ್ಸ್ಕೊಂಡ್ರೆ ನೀನು ನಮ್ಮ ಮನೇಲಿ ಯಾಕೆ ಅದನ್ನ ಬರಲಿ ಅಂತವಪ್ಪ. ಇವತ್ತು ನನ್ನ ಆದ್ನಿ ಮದುವೆ ಕಿತ್ತೋಗದೆ ಮನೆ ಜನ ಎಲ್ಲ ಯತ್ನೆ ಮಾಡ್ತಾ ಕುಂತವ್ರೆ. ಅಂಥದ್ರಲ್ಲಿ ನಾನು ಈಗ ಇಲ್ಲಿ ಬಂದೀವ್ನಿ ಅಂದ್ರೆ ಅವ್ರು ಏನು ಅನ್ಕೊಳಕಿಲ್ಲ ನೋಡು. ಕಷ್ಟ ಕಷ್ಟ ಆದರೆ ಅವ್ರ ಸುಖನೇ ಸುಖ, ಹೋಗಿ ಅಪ್ಪನ ಮನೆ ಕೂತೋಳೆ ಅಂತ ಅಕ್ಕಪಕ್ಕದ ಜನಗಳು ತಾನೇ ಎಷ್ಟು ಅಂದಾರಪ್ಪ, ಏನನ್ನಕ್ಕಿಲ್ವಪ್ಪ, ಆಡ್ಕೊಳಕಿಲ್ವಾ? ಏನು ಇವರೇ ಸರಿಯಾಗಿ ಹಿಂಗೆ ಬುದ್ಧಿ ಕಲ್ತವ್ರಲ್ಲ ಅಂದ್ಬಿಟ್ಟು ಇದೇಕಪ್ಪ ಹಿಂಗೆ ಅಡಿಯ ನೀನು, ಇದೇಕೆ ಹಿಂಗೆ ಅಡಿಯ ನೀನು, ನಿನಗೇನೋ ಒಂಚೂರು ಬುದ್ಧಿ ಅನ್ನೋದು ಇಲ್ಲ ಕತ್ ಬಿಡಪ್ಪ ನಿನಗೆ.
ಸುಮ್ಮನಿರೋ ಬಿಡತ್ತದೆ ಉಂಕತೆ, ಅದನ್ನೇ ಪಾಠ ಮಾಡ್ಕೊ, ಬರೋದು ಹೋಗೋದು ಇಟ್ಕೊಬೇಡ, ಅಲ್ಲೇ ಇಟ್ಕೊಂಡು ಅವ್ರ ಜೀತ ಮಾಡ್ಕೊಂಡೆ ಕೂತ್ಕೋ. ಓ ಅದೇನೋ ಮನೆ ಬೇರೆ ಮನೆ ಮಾಡ್ಕೊಂಡು ಮೈಸೂರಲ್ಲಿ ಇರ್ಸ್ಕೊತೀನಿ ಅಂತಿತ್ತಲ್ಲ ನಿನ್ನ ಗಂಡ, ಏನು ಮಾಡ್ತು? ಯಾವಾಗಂತೆ ಕರ್ಕೊಂಡು ಹೋಗೋದು? ಅಚ್ಚುಕಟ್ಟಾಗಿ ಬುದ್ಧಿ ಕಲಿಯೋದು ಕಲಿ. ಸಂಬಳ ದುಡ್ಡು ಸಂಬಳ ಗಿಂಬಳ ಎಲ್ಲ ತಗೊಂಡೋಗಿ ತಗೊಂಡೋಗಿ ನಿಮ್ಮ ಮಾವನ ಕೈಲಿ ಕೊಟ್ಟಾನಂತೆ, ನೀನು ಇಸ್ಕೊ ಮಡಿಕವ. ಓ ಜೀವನ ಅಂದರೆ ಸುಲಭ ಅನ್ಕೊಬಿಟ್ಟಿದೀಯಾ? ಭಾಳ ಕಷ್ಟ ಅದೇ. ದುಡ್ಡ ಇಸ್ಕೊಂಡು ಮಡಿಕೊಂಡು ಸಿಬ್ಬಿಗೆ ಮಾಡ್ಕೊ, ಚೀಟಿ ಪಾಟಿ ಹಾಕೊಂಡು ಮುಂದೆ ಬರೋದು ಹೆಂಗೆ ಅನ್ನೋದು ಕಲಿ, ಬದುಕೋದು ಹೆಂಗೆ ಅಂತ ಕಲಿ. ಅದು ಬಿಟ್ಬಿಟ್ಟು ದಡ್ಡಿ ಹೆಂಗೆ ಆಡ್ಬೇಡ ನೀನು. ದಡ್ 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 ಹಾಕೊಂಡು ಕೂತ್ಕೊಂಡ್ರೆ ಹಾಕಿರಿ ಇವತ್ತಿನ ಕಾಲದಲ್ಲಿ ಗೊತ್ತಾ? ಹೆಂಗೆ ಬುದ್ಧಿವಂತರಾಗಿರ್ಬೇಕು ಅಷ್ಟು ಹಂಗಿರ್ಬೇಕು. ನಂಗೆ ದಡ್ಡಿ ಆಗ್ಬಿಟ್ರೆ ಮೀಸ್ಬಿಡ್ತಾರೆ ಅಷ್ಟೇ.
ಅಪ್ಪ ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು ಆಲಕನಪ್ಪ ಹೇಳ್ತೀಯಲ್ಲ, ನನ್ನ ಆದ್ನಿ ಮದುವೆ ಮಾಡ್ದಾನೆ ನಾನು ಹೊಂಟೋಗ್ಬಿಡಕ್ಕಾಗದ. ಅವ್ನು ಬಿಟ್ಟು ಹೋದ್ರೆ ಜನಗಳು ಆಗೋಗೇಕಿಲ್ಲ ಕ್ಯಾಕರ್ಸ್ ಮಕ್ಕೆ ನನಗೆ. ನೋಡು, ಮದುವೆ ತಂಗಿ ಮಾಡೋಕ್ಕಿಂತ ಮುಂಚೆ ಮದುವಾದ, ಈಗ ಎರ್ತಿ ಕರ್ಕೊಂಡು ಹೋಗೋಣ ಅಂದ್ರೆ ನನ್ನ ಗಂಡನ ಗೌರವ ಸಿಕ್ಕದ, ನನ್ನ ಗೌರವ ಸಿಕ್ಕದು ಹೇಳಪ್ಪ. ಕಷ್ಟ ಅಲ್ಲಿ ಸುಖ ಅಲ್ಲಿ ಅವಳು ಮದುವೆ ಮಾಡೋ ಗಂಟ ನಾವು ಎಲ್ಲೂ ಹೋಯ್ಕಿಲ್ಲ. ನಾವು ಹೋಗ್ಬಿಟ್ಟು ಒಟ್ಟಿಗೆ ಕೆಲಸ ಮಾಡಕ್ಕೆ ಹೋಯ್ತಲ್ಲ, ಅವ್ರು ಒಪ್ಕೊಂಡು ಮಾಡ್ತಾರೆ, ಮಾಡಲಿ ಬಿಡು. ನನಗೇನು ಮಾಡಕ್ಕೆ ದುಡ್ಡು, ನಾನೇ ಸಂಬಳ ದುಡ್ಡು ಇಸ್ಕೊಳ್ಳೋನೆ. ಹಾಗೆಲ್ಲ ಓದಿ ನಾನು ಓದಿಸಿದ್ನ ಅವ್ರಿಗೆಲ್ಲ ಕಾಸು ಖರ್ಚು ಮಾಡಿ ನನಗೇನು ನನಗೆ ಬೇಕಾಗಿರೋದು ತಗೊಡ್ತಾರೆ, ನಂಗೆ ಸಾಕು. ನನಗೆ ಇನ್ನೇನು ಮಾಡೋಕ್ಕೆ? ಯಾವ ದುಡ್ಡು ಕಟ್ಕೊಂಡೇನು, ಯಾವ ಜವಾಬ್ದಾರಿ ಹೊತ್ಕೊಂಡು ಏನೇ ಬೇಕಾಗಿತ್ತು ಎಲ್ಲ ಹೊತ್ಕೊಂಡು ತಲೆನೋವು ತಿನ್ಕೊ ಅಂತ ಅಂತಿದ್ದೀಯ ನೀನು. ನಂಗೆ ಯಾವುದು ಬೇಡ. ಈಗ ಹೆಂಗವ್ರೆ ಹಂಗಿರಲಿ, ತಗೊಂಡೋಗ ಅವ್ರ ಓನ್ ಕೈಲಿ ಅಮ್ಮನ ಕೈಲಿ ಕೊಡಲಿ ದುಡ್ಡ, ನಾನು ಬೇಡ ಅಂತ ಹೇಳಕ್ಕಿಲ್ಲ ನಾನು.
ಏ ಬುದ್ಧಿ ಕಲಿಯಕ್ಕಿಲ್ಲ ಕದ್ಬಿಟ್ಟು ನೀನು, ಬುದ್ಧಿ ಕಲಿಯಕ್ಕಿಲ್ಲ ನೀನು. ನೀನಂತ ದಡ್ಡ ದಡ್ಡ ಬಡ್ಡಿದ್ದು ಕದ್ಬಿಡು ನೀನು. ಒಳ್ಳೇದು ಹೇಳ್ಕೊಟ್ರು ನೀನು ಹಿಂಗೆ ಆಡ್ತೀಯಲ್ಲ ನೀನು. ತಿಳುವಳಿಕೆ ಹೇಳ್ಕೊಟ್ರೆ ಅಲ್ಲ ನಮ್ಮ ಅಪ್ಪ ಯಾಕೆ ಹೇಳೋನು ಏನು ಎಂತು ಅನ್ನೋದು ನಾವು ಚೂರದೇ ನೀನು ಅರ್ಥ ಮಾಡ್ಕೊಳ್ದನಿಯ ಹಿಂಗೆ ಮಾತಾಡ್ತಿಲ್ಲ ಹಿಂಗೆ ಸರಿಯಾ ನೀನು?
ಒಳ್ಳೇದು ಹೇಳಿದ್ರೆ ಏನಾದ್ರು ಅರ್ಥ ಮಾಡ್ಕೋಬೋದು ಕಣಪ್ಪ. ಒಳ್ಳೇದು ಹೇಳಿದ್ರೆ ನಮಗೂ ಅರ್ಥ ಆಯ್ತದೆ ಒಳ್ಳೇದು ಕೆಟ್ಟದ್ದು ಅಂತ. ನೀನು ಹೇಳ್ಕೊಡೋದೆಲ್ಲ ಬರೀ ದುರ್ಬುದ್ಧಿನೇ ಅಲ್ಲ. ಅಮ್ಮ ಎಷ್ಟು ಹೆಂಗೆ ಹೇಳ್ಕೊಟ್ಟದು ಹಂಗೆ ಒಂದು ದಿವಸ ಒಂದು ಮಾತು ಹೇಳ್ಕೊಟ್ಟಿದ್ದೀನಿ ನಿನಗೂ.
ಅಯ್ಯೋ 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 ಬಿಡವ, ನಿಮ್ಮ ಅಮ್ಮ ಅವಳು ಎಂಥವಳು ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ನಾನು ಇರೋ ಗಂಟ ಹಂಗೆ ಆಡ್ತಾಳೆ ಎದುರ್ಕೊಂಡು, ಆಮೇಲೆ ನೋಡ್ಕೊಂಡಿನ ಭಾವನಿಸ್ತಾಳೆ ಚೆನ್ನಾಗಿ.
ಭಾವನಿಸ್ತರು ಪರವಾಗಿಲ್ಲ, ಚೆನ್ನಾಗಿರ್ಲಿ ಬಿಡು. ಅವಳೇ ಅಮ್ಮನೇ ಚೆನ್ನಾಗಿರ್ಲಿ, ತಮ್ಮನೇ ಚೆನ್ನಾಗಿರ್ಲಿ, ಸರಿಯಾ? ನನ್ನ ತಮ್ಮನ ನಮ್ಮ ಅಮ್ಮನೂ ಚೆನ್ನಾಗಿರ್ಲಿ, ನಂಗೆ ಅಷ್ಟೇ ಸಾಕು, ಇನ್ಯಾವುದು ಬೇಡ.
ಅಲ್ಲ ಬುಡಿತದೆ, ನಾನು ಇಷ್ಟೊಂದು ನಿನ್ನ ಬಗ್ಗೆ ಆಸೆ ಇಟ್ಕೊಂಡು ನನ್ನ ಮಗಳು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನನ್ನ ಪ್ರೀತಿ ಕಾಳಜಿನೇ ನಿನ್ಗೆ ಅರ್ಥ ಆಗಿಲ್ವಲ್ಲವ ನಿನಗೆ? ಒಳ್ಳೆ ದಡ್ಡ ಬಿದ್ದೋಗಿದ್ದೀಯಲ್ಲ, ಹಿಂಗಾದ್ರೆ ಹೆಂಗೆ ಮಾಡೋದು? ಹೋಗು, ಪುಣ್ಯಾತ್ಮನ ಮಕ್ಕಳು ಸಿಡ್ಗಿ ಉರುಕ್ತಾರೆ, ಅದೇನು ಬುದ್ಧಿ ಕಲ್ತಿದೆಯೋ ಏನೋ ಕಾಣೆ.
ಏನು ಬುದ್ಧಿ ಕಲ್ತಾರೋ ಸುಮ್ಮನಿರಪ್ಪ, ನೀನು ಸುಮ್ಮನಾಗ ಆಡ್ಬೇಡ ನೀನು.
ಹಾಂ, ಹೋಗು ಹೋಗು, ಏನಾದ್ರು ಮಾಡ್ಕೋಗಿ, ನನಗೇನು ಇರೋದು ಹೇಳಿದ್ರೆ ಅದೇನೋ ಅಂತಿರೋಂತಂಗೆ ಆಯ್ತು ಕತೆ.
ಏನಿರೋದು ಹೇಳಿಯಪ್ಪ ನೀನು, ಏನಿರೋದು ಹೇಳಿ ಹೊಸಿ ಚೆನ್ನಾಗಿ ಹೇಳ್ತಾ ಇಲ್ಲ. ಇನ್ನೊಂದ್ಸತಿ ಹಬ್ಬ ಕೇಳಿದ್ರೆ ನೀನು ಹಬ್ಬ ಕೇಳು ಅಷ್ಟೇ. ಓಹೋ ಅದು ಇದು ಅಂತ ಯಾಕೆ ಆಡ್ಬೇಡ ನೀನು. ಎದೆ ನೋವು ಆ ನೋವು ಈ ನೋವು ಅಂತ ಸುಮ್ಮನೆ ಇಲ್ದೋದೆಲ್ಲ ಹೇಳಿ ಅಲ್ಲೂ ಇರಂಗಿಲ್ಲ ಇಲ್ಲೂ ಇರಂಗಿಲ್ಲ ನಂಗೆ ಮಾಡ್ಬೇಡ ನೀನು. ಈಗ ಏನು ಅನ್ಕೊಳಕಿಲ್ಲ ಅತ್ತೆ ಮವ, ಕಷ್ಟ ಕಷ್ಟ ಆದ್ರೆ ಹೋಗಲ್ಲ ಕೂತೊಳಲ್ಲ ಅಂತ ನನಗೆ ತಪ್ಪು ತಿಳ್ಕೊಳಕಿಲ್ಲ ನನ್ನ ಬಗ್ಗೆನೂ ಅವ್ರ ಬಗ್ಗೆನೂ. ಮನೇಲಿ ಇಲ್ಲೋದೆಲ್ಲ ಕದನ ಬರ್ಬೇಕಪ್ಪ ನಿನ್ನಿಂದವ ಹೇಳು. ಎಲ್ಲರೂ ನನ್ನ ಮಗಳ ಜೀವನ ಚೆನ್ನಾಗಿರ್ಲಿ ಅಂತ ಆಸೆ ಪಡಬೇಕು, ಈ ಥರ ಎಲ್ಲ ಹೊಟ್ಟೆ ಉರ್ಸೋದು.
ಹಂಗಾರೆ ನಿನ್ನ ಜೀವನ ಹಾಳಾಲಿ ಅಂತ ಹಂಗಂತ ಇದ್ದಾನ? ಅಲ್ಲ, ಬುಡತದ್ದು ಕೆಲಸ ಮಾಡ್ಕೊಂಡು ಸಾಯ್ತದಲ್ಲ, ಬಂದು ನಾಲ್ಕು ದಿವಸ ನಿಮ್ದಿಗಿರ್ಲಿ ಅಂತ ನಾನು ಕರೆದ್ರೆ ನೋಡ್ದೆ ಹೆಂಗೆ ಮಾತಾಡ್ತಾ ಇದೀಯ ಅಂತ.
ಕಷ್ಟಪಡ್ತೇನೆ ಅಂತ ಹೇಳಿದನಪ್ಪ ನಾನು. ಯಾವಾಗ ಹೇಳಿದೆ ನಿನಗೆ? ಓ ಕೊಡ್ಬಾರ್ದು ನೋವು ಕೊಡ್ತಾವ್ರೆ ಅಂತ ಯಾವಾಗ ಹೇಳಿದೆ ಹೇಳು? ಅಷ್ಟು ಚೆನ್ನಾಗಿ ನೋಡ್ಕೊತಾವ್ರೆ, ಅಷ್ಟು ಪ್ರೀತಿಯಿಂದವ. ಇನ್ನೇನಾಗಬೇಕಪ್ಪ ನನಗೆ? ನಮ್ಮ ಕೈ ನಮ್ಮ ಬಾಯಿ ಏನು ತಿನ್ನೋ ಉಣ್ಣೋದು ಕಮ್ಮಿ ಮಾಡಿದಾರೆ, ಏನು ಕಮ್ಮಿ ಮಾಡಿದಾರು? ಯಾತ್ರಳು ಕಮ್ಮಿ ಆಗಿಲ್ಲ ನನಗೆ, ನಿನಗಿಂತ ಚೆನ್ನಾಗಿ ಸಾಕ್ತಾವ್ರು ಅವರು. ಸುಮ್ಮನೆ ಚೆನ್ನಾಗಿರತ್ತೋ ಚೆನ್ನಾಗಿರ್ಬೇಕು, ಸುಮ್ಮನೆ ನೆಮ್ಮದಿ ಹಾಳು ಮಾಡ್ಬಿಡಕನಪ್ಪ ನೀನು.
ಅಯ್ಯೋ ಆಯ್ತು ಹೋಗವ, ಬಿಡತ್ತದೆ ನಿನ್ಗೆ ಹೇಳಕ್ಕದ ಯಾರಿಗಾರು ಹೇಳ್ಬೋದು, ನೀನು ಕುಟ್ಟಿ ಹೇಳಕ್ಕಾಕಿಲಕತ್ ಹೋಗು, ಏನಾರು ಮಾಡ್ಕೋಗು, ನನಗೇನು ಸುಮ್ಮನೆ ಆಡ್ತಾಳೆ ತಿರ್ಗವ ಅವತಾರವ. ಮಕ್ಕಳು ಬುದ್ಧಿ ಕಲಿಬೇಕು, ಏನು ನೀವೇ ಸರಿಯಲ್ಲ, ಏನು ಏನು ಮಾಡಬಾರ್ದು ಅಪರಾಧ ಮಾಡಿದ್ದೀನಿ ನನಗೆ ನೋಡು. ಬಿದ್ದಿರೋರು ಬಿಸಿಲು ಕೊಟ್ಟರೆ ಇದು ಬಂದು ಅದು ಗೋದ್ರು ಅಂತವ ಹಿಂಗೆ ಹೇಳಿರೋದು, ಕಂಡೆ ಹೇಳಿರೋದು, ಕಾಣ್ದಾನೆ ಹೇಳಿರೋದಲ್ಲ, ಹಿರಿಕರು ಕಂಡೆ ಕನವ ಹೇಳಿರೋದು.
ಅಪ್ಪ ಸುಮ್ಮನಿರೀಗ, ಸುಮ್ಮ ತಲೆ ತಿನ್ಬೇಡ ನೀನು.
ತಲೆ ತಲೆ ತಿಂತೀನಿ ತಲೆಯ ಹುಸಿ ನಾನು ತಲೆ ತಿಂತಿರೋದು ನಿನಗೆ. ಏನಾರು ಮಾಡ್ಕೋಗು ಬಿಡತ್ತದೆ. ಏನೋ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಹೇಳಿದ್ರೆ ನೋಡಿ ನನ್ನೇ ಹೆಂಗೆ ದೂರ್ತೀಯ ಅಂತ. ನಾನು ಕರೆದಿರೋದೇ ತಪ್ಪಂಗಾರೆ, ಕರ್ಕೊಬರ್ರಿ ನನ್ನ ಮಗಳನ್ನ ಒರ್ಸ್ಕೊಂಡು ಹಬ್ಬದಲ್ಲಿ ನನ್ನ ಮಗಳಿಲ್ದಂಗೆ ಆಯ್ತದೆ ಅಂತವ ನೋಡ್ದೆ ಹೆಂಗೆ ಮಾತಾಡ್ತೀಯ ಅಂತ.
ಅಯ್ಯ ಅದು ಏನಾಗ ಬೆಣ್ಣೆ ಕೊಟ್ಟು ಜಗಳಕ್ಕೆ ನಿಂತಿದ್ದೀರಿ?
ಕುತ್ಕೊಂಡು ನಿಮ್ಮ ಅವ್ವ ನಿನ್ನ ಮಕ ಸೇರ್ಸೋದನ್ನು ಜಗಳ ಆಡ್ತಿದ್ದ ನಾನು ಎಂತೆ ಮಾತಂತವಳು ನೋಡು ನಿನ್ನ ಮಗಳು ಜಗಳ ತಂದಾಕಿದಾನಂತೆ, ಸಂಸಾರ ಹಾಳು ಮಾಡಿದಾನಂತೆ. ಇಂಥ ಮಕ್ಕಳನ್ನ ಉಡ್ಸ್ಕೋಬೇಕಲ್ವಾ ಮೂರ್ನಾಕ? ಎಂತ ಬಡ್ಡೆ ದುರ್ಬ ದುರ್ಬುದ್ಧಿ ಕಲ್ತ ದುರ್ಬುದ್ಧಿಯ. ಎಲ್ಲಾರು ನನ್ನ ಮಗಳ ಜೀವನ ಚೆನ್ನಾಗಿರಲಿ, ನನ್ನ ಮಗಳ ಆರಾಮಾಗಿರಲಿ, ಅಲ್ಲೇ ಜೀತ ಮಾಡ್ಕೊಂಡದಲ್ಲ ಅಂದ್ಬಿಟ್ಟು ಏನೋ ಚೆನ್ನಾಗಿರಲಿ ಅಂತ ನಾನು ಆಸೆ ಮಾಡಿದ್ರೆ ನಿನ್ನಿಂದ ನಮ್ಮ ಸಂಸಾರ ಹಾಳಾಯ್ತದೆ, ನಾ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ ಇವಳು. ಹಾಂ, ಅದಕ್ಕೆ ತಾನೇ ನೀನು ಕರೆದಂಗಿದ್ದಿದ್ದು.
ಅಯ್ಯೋ ನಾನು ಕರೀದಂಗೆ ಇತ್ತಿತ್ತಿಲ್ಲಪ್ಪ. ಇವತ್ತು ಅವಳು ಹೇಳ್ತಿರೋದ್ರಲ್ಲಿ ಏನು ತಪ್ಪಿದದು? ಅವಳು ನಾದ್ನಿ ಮದುವೆ ಕಿತ್ತೋಗಿ ನಿಂತದೆ, ಮನೇಲೆಲ್ಲ ನೆಮ್ಮದಿಲ್ದಂಗೆ ಕೂತವ್ರೆ. ಇವಳು ಊರು ತಿರ್ಗ್ದಾಗ ನಿಂತ್ಕೊಂಡಾಗ ಏನಂದರು ನೋಡು, ಒಂಚೂರು ಏತ್ನಿಲ್ವಲ್ಲ ಎದಾರಿಲ್ವಲ್ಲ ನನ್ನ ನಾದ್ನಿಗೆ ಹಿಂಗೆ ಆಯ್ತಲ್ಲ ಅಂತ ಒಂಚೂರಾರ ಚಿಂತೆ ಮಾಡಲ್ಲ ಅಂತ ಅನ್ಕೊಂಡಾರೋ ಅನ್ಕೊಳಕ್ಕಿಲ್ವೋ? ಹಾಂ ತಿರ್ಗಾ ಒಳಗೆ ದಡ್ರಂಗೆ ಮಾತಾಡ್ತಿರಿಲ್ಲ, ಅವ್ರು ಅನ್ಕೊಳ್ಳೋದ್ರಲ್ಲಿ ಏನು ತಪ್ಪಿದದು? ಈಗ ನಮ್ಮ ಮನೇಲಿ ಮಕ್ಕಳು ನಮ್ಮ ಮನೇಲಿ ಆ ಪರಿಸ್ಥಿತಿ ಆಗಿದ್ರೆ ನನ್ನ ಸೊಸೆ ಹೊಂಟೋಗ್ಬಿಟ್ಟಿದ್ರೆ ನಾವು ಮಾತಾಡ್ತಿರ್ತಾನಂತೆ ಮಾತಾ ಮಾತಾಡ್ದಾನೆ ಇರ್ತಿದ್ವಾ? ಯಾರು ದೇವ್ರುಗಳ ಮಾತಾಡ್ದಾನೆ ಇರಕ್ಕೆ ಒಂದು ಮಾತಾ ಮಾತಾಡೇ ಮಾತಾಡೋರು. ಸುಮ್ಮನೆ ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡಬೇಡಿ ನೀವು ಅತಿಯಾಗಿ. ನೀವು ಏನು ನೀವೇ ಸರಿ ಎಲ್ಲ ಮಾತ್ಕೊಳ್ತಿರೋರು ಅಲ್ಲಕಂದ್ರೆ ನಾನು ಹೇಳೋದೊಂದು ಅವಳ ಸಂಸಾರ ದಿವಸ ಅವಳಿಗೆ ಬಿಟ್ಟಿದ್ದು. ಹೇಳ್ಬೇಕಾ ಒಂದ್ಸತಿ ಫೋನ್ ಮಾಡಬೇಕು ನೀವು, ಬಂದ್ರವ ಇಂಥ ದಿವಸ ಅಂತ ನೀವು ಅವಳಿಗೂ ಹೇಳಿ ನಿಮ್ಮ ಅಳಿ ಮೈನ್ಗೂ ಹೇಳಿ ಫೋನ್ ಮಾಡಿ ಕರ್ಕ ಬನ್ನಿ ಅಂತ. ಅಷ್ಟು ಮುಗ್ದೋಯ್ತು. ಬರ್ನೇಬೇಕು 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 ಅಂತ ಕೂತ್ಕೊಂಡ್ರೆ ಅವ್ರು ಮಾಡೋ ಕೆಲಸ ಬಿಟ್ಟು ಇಲ್ಲಿ ಬಂದು ಕೂತ್ಕೊಳಕ್ಕಾಗದ? ಅವ್ರು ಏನು ಅನ್ಕೊಳಕ್ಕಿಲ್ಲ ನೋಡು, ನಮ್ಮನೆ ಇಷ್ಟು ಸಮಸ್ಯೆ ಆಗಿದ್ರು ಇವ್ರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ, ಅವ್ರ ಮನೆ ಕಷ್ಟ ಬೇರೆ ನಮ್ಮ ಮನೆ ಕಷ್ಟ ಬೇರೆಯಾ ಅಂತ ಅವಳಿ ಮೈ ಏನು ತಪ್ಪು ತಿಳ್ಕೊಳಕ್ಕಿಲ್ಲ. ಅದ್ರ ಬಗ್ಗೆ ನಾರೇ ಒಂಚೂರು ಯತ್ನೆ ಮಾಡಿದ್ದೀರಾ ನೀವು? ಏನು ಎಂತು ಅಂತವ ಸುಮ್ಮನೆ ಮಾತಾಡ್ತಿರಿಲ್ಲ.
ಯತ್ನೆ ಮಾಡ್ತಾರೆ ಯತ್ನೆಯ. ನನ್ನ ಮಗಳು ಜೀತ ಜೀತ ಮಾಡಕ್ಕೆ ಸೇರ್ಕೊಂಡಿದ್ದಾಳೆ ಅವ್ರ ಮನೆಗೆ. ಏನಂದಿದ್ದು, ಇಲ್ಲಿ ಇರ್ಸಕ್ಕಿಲ್ಲ ನಾವು, ಮೈಸೂರು ಕಳಿಸ್ತೀವಿ ಮನೆ ಮಾಡಿ, ಅಲ್ಲ ಆರಾಮಾಗಿರಲಿ ಅವರು ಅಂದ್ಬಿಟ್ಟು ಮದುವೆ ಆದಮೇಲೆ ಯಾವ ಸದ್ದು ಇಲ್ಲ ಸುಳು ಇಲ್ಲ, ಯಾವ ಮೈಸೂರು ಇಲ್ಲ, ಯಾವ ಬೆಂಗಳೂರು ಇಲ್ಲ, ಯಾವ ಸುದ್ದಿ ನಿಂತಂಗೆ ಕೂತವ್ರಲ್ಲ. ಮದುವೆ ಮಾಡ್ಕೊಳಗಂಟ ಸುಳ್ಳು ಹೇಳ್ಬಿಟ್ಟು ನಾನು ಸಿಟಿಗೆ ಹೋಗಿ ಸೇರ್ಕೊತಾರೆ ಅಂದ್ಬಿಟ್ಟು ಮಾಡಿದ್ದು, ಅವ್ರ ಜೀತ ಮಾಡ್ಕೊಂಡಿರ್ಲಿ ಅಂತಲ್ಲ.
ಅಪ್ಪ ನಾನು ಜೀತನಾದ್ರು ಮಾಡ್ತೀನಿ, ಹಂಗೇನಾದ್ರು ಇರ್ತೀನಿ, ಅದು ನನ್ನ ಮನೆ ಕಣಪ್ಪ, ನನ್ನ ಇಷ್ಟ. ಅದನ್ನ ಕೇಳಕ್ಕೆ ನೀನೇರಪ್ಪ ನೀನು? ನೀನೇಕಪ್ಪ ಹಂಗಂದ್ಯಾ ನೀನು?
ಪರವಾಗಿಲ್ವಲ್ಲ, ಸುಮಾರಾಗೈತಿಯೇ, ಕೇಳಷ್ಟಿಲ್ವಂಗ ನಾನು ಕೇಳಷ್ಟಿಲ್ವ ಹೇಳು?
ಬೇಕು ಬಿಡು, ನೀನು ಕೇಳಬೇಕು. ಆಡೋದ್ ನೋಡಿ ಹೆಂಗಾಡ್ತದೆ ಅಂತ ನೋಡ ಮೇಲೆ ಹೆಂಗೆ ಮಾತಾಡ್ತದೆ. ಆಯ್ತು, ಇನ್ನೊಂದ್ಸತಿ ಮಾಡ್ಬೇಡಕನಪ್ಪ ಫೋನ ಬಾಗಿ ಅಂತ ನಾನು ಬರಕಿಲ್ಲ ನಾನು.
ಅಯ್ಯೋ ಹೋಗೋ ತರದ್ರು ಬಟ್ಟಿದೆ, ನೀನು ಬಂದ್ರೆಷ್ಟು ಬಿಟ್ರೆಷ್ಟು, ನೀನು ಬಾ ಅಂತ ಯಾರು ಕಾಲ್ ಕಟ್ಟಕ್ಕೆ ಬಂದಿದ್ರ ನಿನಗೆ? ಹೋಗೋ ಬಟ್ಟಿದೆ. ಅದೇನೋ ಅಂತಿದ್ರು ಅಂತಂಗೆ ನಿನ್ನ ನಿಯತ್ತಿಲ್ ಬಿಟ್ಟಿದ್ದು ಕತ್ ನೀನು. ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡು. ಏನು ಇವಳಿಗೆ ಹೊಸಿಯಲ್ಲ, ಕಷ್ಟ ಆಗಿದ್ದು ಅಷ್ಟೊಂದು ಕಷ್ಟ ಆಗೋಗಿತ್ತು ನನ್ನ ಕಡೆಯಿಂದವ. ಏನು ಅನ್ಬಾರ್ದು ಮಾತನ್ನ ಕರ್ಕ ಬನ್ನಿ ಅಂದೆ, ಬಂದೆ ತಂದು ತಿಂದೆ ಉಂಡೆ, ಈಗ ಈಗ ಹೋಯ್ತೀನಿ ಅಂದ್ರೆ ಹೋಗು ಇನ್ನೇನು.
ಹೋಯ್ತೀನಿ ಕಣಪ್ಪ, ನೀನು ಅರ್ಥ ಮಾಡ್ಕಪ್ಪ. ನೀನು ಪದೇ ಪದೇ ನನ್ನ ಊರಿಗಿರು ಕರಿಬೇಡ ನೀನು. ಬರ್ನಿಲ್ಲ ಅಂದ್ರೆ ಒಳ್ಳೆ ಸಣ್ಣ ಮಕ್ಳು ಆಟ ಮಾಡ್ತಾರಲ್ಲ ಹಂಗೆ ಆಟ ಮಾಡ್ತೀಯ ನೀನು. ಮಕ್ಳ ಜೀವನ ಏನು ಅನ್ನೋದನ್ನ ಸ್ವಲ್ಪ ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀನು ಕಣಪ್ಪ. ನಿಜವಾಗ್ಲೂ ಬುದ್ಧಿ ಅನ್ನೋದೇ ಇಲ್ಲ ನಿನಗೆ.
ನನಗೆ ಬುದ್ಧಿ ಇಲ್ಲ ಕಣವ, ನನಗೆ ಬುದ್ಧಿ ಇಲ್ಲ, ನಿನಗದೇ ಬುದ್ಧಿ, ನಿನಗೆ ಭಾಳ ಬುದ್ಧಿ ಅದೇ, ನನಗೆ ಬುದ್ಧಿ ಇಲ್ಲ ಸರಿಯಾ? ಆಯಿತು ಬಿಡು, ನನಗೆ ಬುದ್ಧಿ ಇಲ್ಲದ ಸಿಕ್ಕಿಲ್ಲ, ನೀನೇ ಬುದ್ಧಿವಂತೆ ಆಗುವೆ. ಅದೇನಾಕ ಸರ ಜೀತ ಮಾಡಿ ಕೂಲಿ ಮಾಡಿ ಓದಿಸ್ಬಲ್ಲ, ಈಗ ನೀನು ಏನಂದ್ರು ಅನ್ಸ್ಕೋಬೇಕು ನಾನು. ನಿನ್ನೊಳಗೆ ನಾನು ಮಾಡಿದ ಕಣೋ ಬಡಿದೆ, ಅರ್ಥ ಮಾಡ್ಕೋ. ನನ್ನ ಮಗಳು ಅವ್ರಿಗೆಲ್ಲ ಜೀತ ಮಾಡ್ಕೊಂಡು ಇರ್ತಾಳಲ್ಲ, ನನ್ನ ಮಗಳು ರಾಣಿಂಗಿರ್ಲಿ ಅಂತ ಅಂದಿತ್ತು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು, ಇನ್ನೇನು ಓದ್ಕೊಬಂದು ಕೊಡವ ನಿನ್ನ ಗಂಡ ಮನೆ ಇರೋದಿಲ್ಲ ಅಂತ ಕೇಳಿದಾನೆ. ಒಂದು ದಿವಸ ಕೇಳಿದಾನೆ ಹೇಳು? ಕೇಳಿದ್ರೆ ನೀನು ಯಾಕೆ ತಗೊಂಡು ಹೊಡಿ, ಕೇಳ್ದಲ್ಲ ಅವತ್ತು ಅಂತ ಅನ್ಬೇಕಾರೆ ಅನ್ಸ್ಕೊತೀನಿ.
ಅದೇ ಕಂಗ ನಾನು ಇಲ್ದೋದ, ಅದೇ ಕಂಗ ಇಲ್ದೋದ ಅಂತ ಹೇಳಕತ್ತದ್ದು ಮಗ. ಇವ್ರು ಕೊಟ್ಟು ಮಾತಾಡಿದ್ರೆ ಲೂಸ್ ಬಂದ್ಬಿಡ್ತದೆ. ಸುಮ್ಕಿರು ನೀನು. ಎಷ್ಟೊತ್ತಿಗೆ ಬಂದು ನಿನ್ ಗಂಡ? ಈಗ ಒಂದು ಎರಡು ಗಂಟೆಗೆ ಬರ್ತೀನಿ ಅಂದ್ರು ಅಮ್ಮ. ಬಾ, ರೆಡಿಯಾಗಿ ಬಾ, ರೆಡಿ ಆಗ್ಬಿಟ್ಟು ಹೋಗ್ ಬಾ ನೀನು. ನಿನ್ನ ಜೀವನ ಹಾಗೆ ಮಾಡೋಣ.
ಮುಂದೆ ನನಗೆ ಗೊತ್ತು ನನ್ನ ಮಗಳು ನಿನಗೆ ಇಲ್ಲಿ ಬರೋದಿಷ್ಟ ಇಲ್ಲ, ಅದಕ್ಕೆ ಏನೇನೋ ಹೇಳಿ ಅವೆಲ್ಲ ತಲೆ ಕೆಡಿಸ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಹ್ಞೂ, ನನ್ಗೆ ಇಲ್ಲಿ ಇರ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಮದುವೆ ಮಾಡಿಬಿಟ್ಟು ಗಂಡ ಮನೆ ಕಳಿಸ್ಬೇಕು ಅಂತ ಮಾಡಿರೋದಲ್ವಾ, ಅದಕ್ಕೆ ಇರ್ಸ್ಕೊಳಕ್ಕೆ ಇಷ್ಟ ಇಲ್ಲ ನನಗೆ. ಇರ್ಲಿ ಬಿಡು ಗಂಡ ಮನೆ ಬಾಳಂತೆ. ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ರಿ ನೀವು. ಅಲ್ಲಕಂದ್ರಿ ಅದು ಯಾವ ಹೊಟ್ಟೆ ಉರಿ ಮಾಡಿದೆ, ಅದು ಯಾವ ಕರ್ಬಲ್ತನ ಮಾಡಿದೆ, ಹಿಂಗೆ ಇಲ್ದೋದು ಮಾತಾಡೋದು ದೇವ್ರು ಒಳ್ಳೇದು ಕೊಟ್ಟ ನಿಮಗೆ.
ನೋಡು ನೋಡು ಹೆಂಗೆ ಸಾಪಾಕೊಳ್ಳು ನಿಮ್ಮ ಅಂತ.
ಅಪ್ಪ ನಿಂದ ಅಮ್ಮ ಸುಮ್ಕಿರಪ್ಪ, ಸುಮ್ ತಲ್ತೀನಿ ಬೇಡ. ಏನು ಹಿಂಗೆ ಆಡಿರೋ ಕಾಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.